ಬಂದಿದ್ದಾರೆ ಹೋದ್ರ.
ಅದಲ್ಲ ಮರೇರೆ, ನನ್ನ ಒಡಿ ಯಾವ ತಿಂದ ಅವ ತಿಂದ.
ಏಯ್, ಎಂತ ಹೇಳ್ತೀಯ? ವಡಿ ಅಲ್ವಾ, ವಡೆ.
ಆ ಒಡೆಯ, ನನ್ನ ಒಡೆಯ ಯಾರು ಗೊತ್ತಾಯ್ತಾ ನಿಮಗೆ?
ಯಾರು ಯಾರು?
ಯುದ್ಧನ್ ಮಾಲಿ.
ಹಾ,
ಅವರ ಜೊತೆ ಹೋದದ್ದು ಎಲ್ಲಿಗೆ ನಾವು?
ಎಲ್ಲಿಗೆ?
ಒಮ್ಮೆ ಸುರತ್ಕಲ್ಲಿಗೆ ಹೋದವರು ಬಾಗೋತ್ರೆ.
ಅದ್ರ ಆಚೆ ಹೋಗಿಲ್ವಾ?
ಎಂತ ಕೈ ಕಂಬಕ ಆ ಸುರಲೋಕಕ್ಕೆ ಏನು ಮಾಡುವ?
ಸುರಲೋಕ ಹೋಗಿ. ಹಾ,
ಸುರೇಂದ್ರ ನಮ್ಮ ಒಡೆಯನನ್ನು ಕೊಂದ ಕೊಂದ.
ಹೌದಾ?
ಹೌದು,
ಅವ್ರು ಹೋದ್ರೆ ಹೋಗಲಿ, ಅವ್ರು ಹೋದ್ರೆ ನಿಮ್ಗೇನು ಸೂತ್ಕ ಉಂಟ?
ಸೂತ್ಗೆ ಅಂತ ಇಲ್ಲ ಮರ್ಯಾರೆ, ಅವ್ರು ಹೋದದ್ದು ನನಗೆ ಬೇಸರ ಇಲ್ಲ. 3 ತಿಂಗಳು ಸಂಬಳ ಕೊಡದೆ ಹೋದ್ರಲ್ಲ.
ಅವ್ರ ಕಡೆಯವ್ರು ಕೊಡ್ತಾರ?
ಈ ವಿಚಾರವನ್ನು ಇಲ್ಲ ಇಟ್ಕೊಳ್ಳುವುದಲ್ಲ.
ಹಾ,
ನಮ್ಮ ಅದೇ ಮೇಲ್ ಬರ್ದಿದ್ದು ನಮ್ಮ ಪುಣ್ಯ ಮಾರ.
ನೀನ್ ಕರ್ಕೊಂಡು ಬಂದಿದ್ದೆ ಬರುವಾಗ?
ಇಲ್ಲ, ಈ ವಿಚಾರವನ್ನು ಇಲ್ಲೇ ಇಟ್ಕೊಳ್ಳುವುದಲ್ಲ.
ಹಾ,
ನಮ್ಮಮ್ಮ ಮಳಿನಿ ಅಮ್ಮ, ಮಳಿನಿ ಅಮ್ಮ, ಅಮ್ಮನಲ್ಲಿ ಹೋಗಿ ಹೇಳ್ತೇನೆ.
ಮಾಲಿನಿ ಅಮ್ಮ.
ಅಮ್ಮ
ಭಯದಿಂದ ಬೆರಗಳಿದೆಯೇ ಮಗನೊಡುಗುದ.
ಅಮ್ಮ, ಆ ಆ ಈ ಓ ಎ I O ಔ ಅಮ್ಮ ಹಾ.
ಮುಚ್ಚಿ ಪಾಠಶಾಲೆಯಿಂದ ಬಂದವನ ನೀನು?
ಅಯ್ಯಪ್ಪ, ಎಂತ ಅಕ್ಷರಾಭ್ಯಾಸ ಅಮ್ಮ ನನ್ನ.
ಮತ್ತೆ ಎಂತದ್ದು?
ಅದಲ್ಲ, ಅಕ್ಷರಾಭ್ಯಾಸಕ್ಕಾಗಿ ನಾನು ಬಂದವಲ್ಲಮ್ಮ, ಕಾರಣ ಉಂಟಮ್ಮ.
ಮತ್ತೆ ಯಾರು ನೀನು? ಮತ್ತೆ ಯಾರು ನೀನು? ಯಾಕೆ ಬಂದೆ? ಯಾರು?
ಅಮ್ಮ, ನನ್ನನ್ನು ನೋಡಿ ನಿಮಗೆ ಒಮ್ಮೆ ಗೊತ್ತಾಗ್ಲಿಲ್ವಾ?
ಯಾರ ನೀನು?
ನಾನು ಯಾರಂತ ಗೊತ್ತಾಗ್ಲಿಲ್ವಾ?
ಇಲ್ವಾ?
ಛೇ ಅಮ್ಮ, ಯಾರಂತ ಗೊತ್ತಾಗಬೇಕಾ ನಿಮ್ಗೆ?
ಆ ಹೌದು.
ಕಂಡ್ರೆ ಹೋದ್ರಪ್ಪ, ಯಾರಂತ ಬೇಕಮ್ಮ ನಿಮ್ಗೆ?
ಹೌದಾ? ಯಾರು ನೀನು?
ಅಮ್ಮ, ಲಾಲಿಸ್ಬೇಕು ತಾಯಿ, ಲಾಲಿಸ್ಬೇಕು.
ಇಲ್ಲಿಗೆ ಯಾಕೆ ಬಂದೆ?
ಲಾಲಿಸಬೇಕು ತಾಯಿಯೇ, ಲಾಲಿಸಬೇಕು ತಾಯೇ, ಲಾಲಿಸಬೇಕು ತಾಯಿ, ಪಿನ್ನಗಗಳ ಮಾಲಿನಿ ಗಣಮಣಿಯೇ, ಪಿನ್ನಗಗಳ ಮಾಲಿನಿ ಗಣಮಣಿಯೇ ಗಣಮಣಿಯೇ,
ನಾಗನ್ ಪಾತ್ರೆ.
ಮಾಲಿನಿ ಗುಣಮಣಿಯೇ ಗುಣಮಣಿಯೇ.
ಅಲ್ಲಿ ಅಮ್ಮ, ಅಲ್ಲಿ ಅಲ್ಲಿ.
ಕಾಳಗದಲ್ಲಿ ಸುರಜಾಲವ ಗೆಲ್ಲಲೆಂದು, ಕಾಳಗದಲ್ಲಿ ಕಾಳಗದಲ್ಲಿ ಸುರಜಾಲವ ಗೆಲ್ಲಲೆಂದು ಲೀಲೆಯೊಳೈದಿದ ಲೀಲೆಯೊಳೈದಿದ ನಿಮ್ಮಯ ಕಾಂತ ನಿಮ್ಮಯ ಕಾಂತ ನಿಮ್ಮನ ಕಾಂತ ನಿಮ್ಮಯ ಲೀಲೆಯೊಳೈದಿದ ನಿಮ್ಮಯ ಕಾಂತ. ಲಾಲಿಸಬೇಕು ತಾಯಿ ಭಿನ್ನಗಳ ಮಾಲಿನಿ ಗುಣಮಣಿ, ಭಿನ್ನಗಳ ಮಾಲಿನಿ ಗುಣಮಣಿಯ.
ಅಮ್ಮ, ಓ ವಾಮ,
ವಾಮ ಜೀರಿಗೆ
ಅಮ್ಮ, ಓ ಅಮ್ಮ, ಅಮ್ಮ ಅಮ್ಮ ಅಮ್ಮ, ಹೇ ಅಮ್ಮ, ಹೇ ಅಮ್ಮ.
ಮಾಲಿನಿ ಅಮ್ಮ ಅಂತ ಹೇಳು. ಅದು ನಿನಗೆ, ಅದು ನಿನಗೆ.
ಅದಲ್ಲಮ್ಮ, ಅಮ್ಮ ಅಂತ ಹೇಳಿದ್ದು ತಾಯಿ.
ಮತ್ತೆ
ಅಮ್ಮ, ಗಡಿಬಿಡಿಯಲ್ಲಿ ಓಡೋಡಿ ಬಂದ.
ಏನ? ಹಾ ಹಾ,
ಒಮ್ಮೆ ಮೇಲೆ ಶ್ವಾಸ ಮೇಲೆ ಆಯ್ತು, ಕೆಳಗೆ ಶ್ವಾಸ ಕೆಳಗೆ ಆಯ್ತಮ್ಮ.
ಹೌದಾ?
ಹೌದು ಅಮ್ಮ.
ಅಷ್ಟು ಅವಸರದಿಂದ ಬಂದದ್ದು ಯಾಕು? ಯಾರು ನೀನು?
ನಾನು ಯಾರಂತ ಗೊತ್ತಾಗ್ಲಿಲ್ವಾ ಅಮ್ಮ?
ಯಾರ ನೀನು? ಹಾ, ಯಾರು?
ನಾನು ಬೇರೆ ಯಾರು ಅಲ್ಲ, ನಾನು ನಿಮ್ಮ ಗಂಡ.
ಅಧಿಕ ಪ್ರಸಂಗಿ. ಆ ಯೋಗ್ಯತೆ ಉಂಟ ನಿನಗೆ? ಯಾರ ಅರ್ಹತೆ ಉಂಟ ನಿನಗೆ?
ಬೇಡಮ್ಮ, ಯಾವುದಾದ್ರೂ ಬೇಕು.
ಆ ಏನು ನೀನು ನನ್ನ ಗಂಡನ
ಒಂದು ತುತ್ತು ಇಲ್ದಿದ್ರು ಅಡ್ಡಿಲ್ಲ, ನಿಮ್ ಗಂಡ ಆಗ್ಲಿಲ್ವ?
ಪಾಪಿಯಲ್ಲಿ ಆದ್ರೆ?
ಅದಲ್ಲಮ್ಮ, ನಾನು
ಹಾ ಹಾ ಹಾ, ಅಂದ್ರೆ ನನ್ನವರು ಮತ್ತೆ ನೀನು.
ಮತ್ತೆ ನಿಮ್ಮ ಗಂಡ. ಹೌದಮ್ಮ.
ಹಾ, ಒಟ್ಟಾಗಿ
ಅಮ್ಮ, ನಾವೆಲ್ಲವರು ಒಮ್ಮೆ ಹೋಗಿದ್ದು ಎಲ್ಲಿಗಮ್ಮ?
ಎಲ್ಲಿಗೆ?
ಅಲ್ಲಿ ಸುರತ್ಕಲ್ಲಿಗೆ ಹೋದವರಮ್ಮ.
ಅಲ್ಲ, ಅದರಿಂದ ಆಚೆ ಹೋಗ್ಲಿಲ್ವ ನೀನು?
ಎಂತ ಕೈ ಕಂಬಕ?
ಮತ್ತೆಂತ?
ಅದಲ್ಲಮ್ಮ.
ಹಾ, ಸುರಲೋಕಕ್ಕೆ.
ಹೌದಮ್ಮ, ನಮ್ಮವರಾದವರೆಲ್ಲರೂ ಸೇರಿಕೊಂಡು ಅಲ್ಲಿಗೆ ಹೋದೆವಮ್ಮ.
ಸರಿ. ಹಾ ಹಾ,
ಸುರರ್ಕಳೆಲ್ಲ ಒಂದಾಗಿ ಬಂದ್ರಮ್ಮ.
ಸುರರ್ಕಳು ಬಂದ್ರು.
ಹೌದಮ್ಮ.
ಆಮೇಲೆ
ಅಮ್ಮ, ಮೊದಲಾಗಿ ಬಂದವ ಯಾರು ಗೊತ್ತುಂಟಾ?
ಯಾರವನು?
ಅವನೇ ಅಗಣಿ. ಅಗಣಿ ಬಂದ.
ಅಗಣಿ ತಗಣಿಯ ಅಗ್ನಿ ಅಗ್ನಿ ನಿನ್ನ ನಾಲಿಗೆಗೆ ಅರ ಹಾಕ್ಲಿಕ್ಕೆ.
ಅಗಣಿ ಇಲ್ಲ, ಅಗಣಿ. ಎಂತ ಮಾಡುವ ಕುഞ്ഞಾಲಿಗೆ ಉಪದ್ರಮ್ಮ.
ಓಹೋ, ಹಾ,
ಅಗಣಿ ಬಂದ, ನಿಮ್ಮ ಗಂಡನಲ್ಲಿ ದುರವನ್ನು ಕೊಟ್ಟ.
ದುರವನ ಮಾಡಿದ.
ಅಗಣಿ ಓಡಿ ಹೋದಮ್ಮ, ಓಡಿ ಹೋದ.
ನನ್ನವರ ಯೋಗ್ಯತೆ ಅಂತದ್ದು, ನನ್ನವರ ಯೋಗ್ಯತೆ ಏನು, ನನ್ನವರ ತೂಕ ಅಂತದ್ದು.
ಹೌದಮ್ಮ. ಹ, ಅದು ತೂಕ ನಿಮ್ ಬಿಟ್ರೆ ಬೇರೆ ಯಾರಿಗೂ ಗೊತ್ತುಂಟಮ್ಮ?
ಅವರ ಅಂತಸ್ತು.
ಅಂತಸ್ತು, ಅವರ ಗೌರವ ಎಂಥದ್ದಮ್ಮ ಅಮ್ಮ. ಆಮೇಲೆ ಅಲ್ಲಿಗೆ ಮತ್ತೊಬ್ಬ ಬಂದ, ಅವ ನೀರುಳ್ಳಿ ಬಂತಮ್ಮ, ನೀರುಳ್ಳಿ ನೀರುಳ್ಳಿ ಆ ನಿರುತಿ ಬಂದಮ್ಮ.
ಯಾರವನು ಬಂದವನು? ನೀರುಳ್ಳಿ ಬೆಳ್ಳುಳ್ಳಿಯ ನಿರುತಿ.
ನಿಮ್ಮ ಗಂಡನಲ್ಲಿ ದೂರ ಕೊಟ್ಟು ಅವನು ಒಮ್ಮೆ ಓಡಿ ಹೋದಮ್ಮ, ಓಡಿ ಹೋದ ಅಮ್ಮ.
ಹೌದೇನಾ?
ಆಮೇಲೆ ಇವು ಬಂದ, ಅರುಣ ಅರುಣ ಬಂದ.
ಯಾರು ಬಂದದ್ದು? ನಿನ್ ಪಕ್ಕದ ಮನೆಯವನ ಅವನು ವರುಣ.
ಆ ನಿನ್ನೆ 4 ಮಳೆ ಹನಿ ಹಾಕಿದ್ದು ಪಸ್ಕ ಹೋದಮ್ಮ. ಇವತ್ತು ಅವ ಬೇಡಮ್ಮ.
ಅವ ಹೋಗ್ಲಿ ಬೇಡ, ಅವನು
ಅಮ್ಮ ಅವನು ಬಂದು ಅವನು ಓಡಿ ಹೋದಮ್ಮ.
ಆಮೇಲೆ
ಆಮೇಲೆ ಮತ್ತೊಬ್ಬ ಬಂದಮ್ಮ, ಮತ್ತೊಬ್ಬ ವಾಯಿ ಬಂತಮ್ಮ, ವಾಯಿ.
ಯಾರು ಬೇಡದೆ ಹೋಗ್ತಿಂದಿದ್ಯಾ? ವಾಯು.
ಹಾ ನೋಡಿ, ಬರುವಾಗ ಬಹಳ ಒತ್ತಡದಲ್ಲಿ ಇಲ್ಲಿ ಹಿಡ್ಕೊಂಡು ಇಲ್ಲಿ ಹಿಡ್ಕೊಂಡಮ್ಮ, ಹೋಗುವಾಗ ಸಲೀಸಾಗಿ ಪುಸ್ಸ ಹೋದಮ್ಮ.
ಅಂದ್ರೆ ನನ್ನವರನ್ನ ನೋಡಿದ್ನ ಇಲ್ಲೋ, ಭಯ ಆಯ್ತು ಅವನಿಗೆ, ಓಡಿ ಹೋದ.
ಹಾ ಹೌದು, ನಿಮ್ಮವ್ರು ಹಿಂದಿದ್ರ ತಿರುಗಿ ಮುಂದೆ ಬಂದು ನಿಂತ್ರಮ್ಮ.
ಹೌದೇನ?
ಅಮ್ಮ ಅಲ್ಲಿಗೆ ಅವನು ಓಡಿ ಹೋದ.
ಹಾ ಹಾ.
ಆಮೇಲೆ ಮತ್ತೊಬ್ಬ ಬಂದಮ್ಮ, ಹಲ್ಕಟ್ಟ.
ಯಾರವನು? ಏ, ಅದು ನೀನು ಅಲಕಾವತಿ ಅಧಿಕಾರಿ ಕುಬೇರ.
ಹೌದಮ್ಮ, ಕುಬೇರ ಒಮ್ಮೆ ಎದುರಿಗೆ ಬಂದಮ್ಮ. ನಾನು ಒಂದು ನಮಸ್ಕಾರ ಕೊಟ್ಟೆ ಅಮ್ಮ ನಾನು.
ಏ ಪಾಪಿ ಮಗನೇ, ಆತ ನಮ್ಮ ವಿರೋಧಿ ಅಂತ ಗೊತ್ತಿದ್ದು ನೀನು ನಮಸ್ಕಾರ ಮಾಡಿದ್ದು.
ಹೌದು, ಅಲ್ಲಿಗೆ ಅಧಿಕಾರಿ ಈಗ ಹಣಕ್ಕೆ ಅಧಿಪತಿ ಯಾರಮ್ಮ?
ಅವನೇ.
ಹೌದಲ್ವಾ?
ಹೌದು.
ಅವನ ನಮಸ್ಕಾರ ಕೊಟ್ಟಿದ್ದು ಯಾಕೆ?
ಯಾಕೆ ಕೊಟ್ಟೆ?
ಒಂದು 3 ಲಕ್ಷ ಸಾಲ ಕೊಡ್ತೆ ಕೇಳ್ರಿ.
ನಿನಗೇನು ಇಲ್ಲಿ ಬರಗಾಲ ಉಂಟಾ?
ಇಲ್ಲಿ 3 ವರ್ಷದೇ ತಗೊಂಡು ಹೆಚ್ಚಿತ್ತಮ್ಮ.
ಹಾಗಾಗಿ ಬೇರೆಯವರಲ್ಲಿ ಹೊಸ ಸಾಲ.
ಅದಲ್ಲಮ್ಮ, ಅವನು ಓಡಿ ಹೋದಮ್ಮ.
ಮತ್ತೆ
ಆಮೇಲೆ ಏಣಿ ಮೇಲೆ ಎಮ್ಮೆ ಹಿಡ್ಕೊಂಡು ಪಾಯಸದ ಮೇಲೆ ಬಂದಮ್ಮ.
ಏನಿ ಮೇಲೆ ಯಾರು ಹೇಳಿದ್ದ ನಿನಗದು?
ಏಣಿ ಹಿಡ್ಕೊಂಡು ಎಮ್ಮೆ ಮೇಲೆ, ಅದು
ಹಾಗಲ್ವಾ, ಕೋಣನನ್ನ ಏರಿಕೊಂಡು ಮತ್ತೆ ಯಮ,
ಕೋಣನ ನಾನು ಗಡಿಬಿಡಿಯಲ್ಲಿ ಎಮ್ಮೆ ಅಂತ ಗೊತ್ತಾಗಲಿಲ್ಲ, ಕೋಣ ಅಂತ ಗೊತ್ತಾಗಲಿಲ್ಲ.
ಅದು ನಿನಗೆ ಗೊತ್ತಾಗುದಿಲ್ಲ ಬಿಡು.
ಅದು ಶೋಧನೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ.
ಹಾ ಹಾ, ಯಮ
ಹಾ ಯಮ್ಮ ಅಮ್ಮ ಅವ ಬಂದು ಅವನು ಓಡಿ ಹೋದಮ್ಮ.
ಅವನು ಓಡಿ ಹೋದ್ನ.
ಹೌದಮ್ಮ.
ಆಮೇಲೆ
ಅಮ್ಮ ಅಮ್ಮ ಆಮೇಲೆ ಸುರೇಶ ಬಂದ, ಸುರೇಶ.
ಯಾವ ಸುರೇಶ? ಸುರಪಾಲ.
ಹೌದಮ್ಮ, ಬರುವಾಗ ಅವ ಹಾಗೆ ಬರಲಿಲ್ಲ. 56ನ್ನ ಪಿಡಿದುಕೊಂಡು ವಜ್ರಾಯುಧದ ಮೇಲೆ ಏರಿ ಬಂದಮ್ಮ.
56 36 ಅಧಿಕ ಪ್ರಸಂಗಿ ವಜ್ರಾಯುಧವನ್ನ ಹಿಡಿದು ಬಂದವನು.
ಇಲ್ಲ 29. ಆ ಬಂದಮ್ಮ. ನಿಮ್ಮ ಗಂಡನಲ್ಲಿ ದುರವನ್ನ ಕೊಟ್ಟ. ಸುರೇಶ ಓಡಿ ಹೋದಮ್ಮ, ಓಡಿ ಹೋದ.
ಹೌದೇನಾ?
ಎಂತ
ಓಡಿ ಹೋದ್ನ?
ಎಂತ ಕೇಳುವುದಿಲ್ಲ, ಎಂತ ಸಾಯಲಿ ಕೇಳುವುದೇ ಇಲ್ಲ.
ಓಡಿ ಹೋದ್ನ? ಯಾರ್ದಂತೆಲ್ಲ ಕಟ್ಕೊಂಡು ಬಂದದ್ದು ಕೇಳುದಿಲ್ಲ.
ಓಡಿ ಓಡಿ ಹೋದಮ್ಮ.
ಅವ ಓಡಿ ಹೋದ.
ಅಮ್ಮ ಈ ರೀತಿ ಎಲ್ಲ ಆಯ್ತಮ್ಮ.
ಹೌದಾ? ಭಾರಿ ನೋಡಿ ಈಗ ಅಧಿಕ ಪ್ರಸಂಗಿ.
ಎಂತಮ್ಮ?
ಇದು ಸಂತೋಷದ ವಿಚಾರ ಅಲ್ವೇ? ಸಂತೋಷದ ವಿಚಾರವನ್ನು ಅಳುತ್ತಾ ಹೇಳ್ತಾರೆ ಯಾರು?
ಮತ್ತೆ ಆ ನಗಡ್ತಾ ನಗಡ್ತಾ ಹೇಳ್ಬೇಕಾ ಅಮ್ಮ?
ನಗ್ನಗ್ತಾ ಹೇಳ್ಬೇಕಾ ಬೇಡ? ಹೌದಾ?
ಬೇಡ ಅಮ್ಮ.
ಅಲ್ಲಿ ನೋಡಿ ಅಮ್ಮ, ಅವ ಸುರೇಶ ಓಡಿ ಹೋದ. ಅಮ್ಮ ಇಲ್ಲಿ ಬನ್ನಿ ಅಮ್ಮ. ಸುರೇಶ ಓಡಿ ಹೋದ. ಆಮೇಲೆ ನಿಮ್ಮ ಇಲ್ಲಿ ಇಲ್ಲಿ ಬನ್ನಿ. ಸುರೇಶ ಓಡಿ ಹೋದ. ಓಡಿ ಹೋದಾಗ ನಿಮ್ಮ ಗಂಡ ತಡ ಮಾಡ್ಲಿಲ್ಲ, ಹೋಗಿ ಸ್ಮಶಾನದಲ್ಲಿ ಕೂತ್ರಮ್ಮ.
ಏನು ಮಶಾನಕ್ಕೆ ನೀನು ಹೋಗು. ಸಿಂಹಾಸನವನ್ನ ಏರಿದ್ರು.
ಅಲ್ಲಿ ವಾಸನೆ ಮಾಡ್ರಮ್ಮ.
ಯಾರು ಹೇಳಿದ್ದು ವಾಸನೆ ಮಾಡಿ?
ನಿಮ್ಮ ಗಂಡ.
ಯಾರು ಹೇಳಿದ್ದು?
ನಾನೇ ಹೇಳುದು.
ಮುಹೂರ್ತ ಮಾಡಿದ್ರು.
ಯಾವ್ದು?
ಮುಹೂರ್ತ.
ಓ, ಇದು ಬೇರೆಯಾ?
ಸಿಂಹಾಸನವನ್ನ ಏರಿದ್ರು, ಅಲಂಕರಿಸಿದ್ರು.
ಆ ಏರಿದ್ರು. ನಂಗೆ ಮೂತ್ರ ಅಮ್ಮ ಅಲ್ಲಿ ಹೋಗಿ ಕೂತ್ರಲ್ಲ, ಕೂತಾಗ ನೋಡಿ ಅಮ್ಮ, ಅದು ಡಂಗುರವನ್ನ ಸಾರ್ಲಿಕ್ಕೆ ಕೇಳಿದ್ರು.
ಏಯ್, ಏನಂತ ಏನಂತ
ಎಂತ ಕೇಳಿ ಸಾವುದೇ ಇಲ್ಲ
ಹೇಳ.
ಅಮ್ಮ. ಅಲ್ಲಿಗೆ ಡಂಗುರವನ್ನ ಸಾರ್ಲಿಕ್ಕೆ ಕೇಳಿದ್ರಮ್ಮ.
ಆಮೇಲೆ ಹೌದಾ?
ನಾನು ಡಂಗುರ ಸಾರಿದೆ. ಇಂದಿನಿಂದ ಮೊದಲುಗೊಂಡು ದೇವಲೋಕದ ಅಧಿಕಾರಿ ದೇವೇಂದ್ರ ಅಲ್ಲ, ಇಲ್ಲಿಯ ಅಧಿಕಾರಿ ನಮ್ಮ ಒಡೆಯ ವಿದ್ಯುನ್ಮಾಲಿ.
ಹೌದೇನಾ?
ಅಮ್ಮ ಎಲ್ಲರೂ ತಲೆ ಅಲ್ಲಾಡಿಸಿದ್ರಮ್ಮ.
ನಾವು ಸಂತೋಷವಾಯ್ತು.
ಯಾರು ಹೋಗ್ಲಿಕ್ಕಿಲ್ಲ, ಹೋದವರೆಲ್ಲ ಆಯ್ತಲ್ಲ, ಇನ್ಯಾರಾದ್ರೂ ಹೋಗ್ಲಿಕ್ಕಿಲ್ಲ. ಎಲ್ಲಿವರೆಗೆ ನಿಲ್ಬೇಕು?
ಎಲ್ಲಿವರೆಗೆ?
ಕಾಲಮಿತಿವರೆಗೆ ನಿಲ್ಬೇಕು. ಎಲ್ಲಿವರೆಗೆ ಕಾರ್ಯಕ್ರಮ ಉಂಟು ಅಲ್ಲಿವರೆಗೆ ನಿಲ್ಬೇಕು.
ಹಾಗೆ ಹಾಗೆ.
ಅಮ್ಮ ಎಲ್ಲರೂ ಕೂತರು. ಅದೊಂದು ಮಗು ಮಾತ್ರ ಕೇಳುವುದೇ ಇಲ್ಲ ನೋಡಿ, ಎಂತ ಉಂಟು.
ಹೌದಾ?
ಹಾ, ಇಂಥ ಮುಖ ಎಲ್ಲ ಎಷ್ಟು ನೋಡಿತ್ತು ಅದು ಅಮ್ಮ.
ಪಾಪ ಸಣ್ಣವದ.
ಅಲ್ಲಿಗೆ ಅದಾಯ್ತಲ್ಲ. ಆಮೇಲೆ ಅಲ್ಲಿ ಒಂದು ಮುಳ್ಳರಂಜನೆ ಆಗ್ಬೇಕಲ್ಲ,
ಒಳ್ಳೆ ರಂಜನೆ ಅಲ್ವಾ, ಮನೋರಂಜನೆ.
ಮನೋರಂಜನೆ ಅಲ್ಲಿ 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 ಅಮ್ಮ ವಿಶೇಷ.
ಏನು
ಆಮೇಲೆ ಮುಳ್ಳರಂಜನೆಗೆ ಅದು ನಟ್ಟಿ ಹೆಂಗಸರೆಲ್ಲ ಇದ್ರಲ್ಲ,
ಈಗ ಒಬ್ರು ಸಿಗುದಿಲ್ಲ, ಬೇಡ.
ಆ ನಾಟ್ಯಗಾರ್ತಿಯರು.
ನಾಟ್ಯಗಾರ್ತಿಯರು
ಅಮ್ಮ ಯಾರೆಲ್ಲ ಬಂದದ್ದು ಗೊತ್ತುಂಟಾ ಅಮ್ಮ?
ಯಾರೆಲ್ಲ ಬಂದ್ರು?
ಮೊದಲಿಗೆ ದೊಂಬೆ ಬಂದ್ಲಮ್ಮ
ಮನೆ ದೇವರು ಉದುರು ಬಿತ್ತ ರಂಬೆ.
ಅಲ್ಲ, ಆಮೇಲೆ ಊದ್ಬತ್ತಿ ಬಂತು.
ಅದ್ಯಾಕೆ ದೇವ್ರ ಪೂಜೆ ಬೇಕಾ?
ಹಾ ನೋಡಿ ಅಲ್ಲಿ ನಮ್ಮ ಅಣ್ಣಿದ್ದ ನೋಡಿ.
ಊರ್ವಶಿ.
ಹಾ ಊರ್ವಶಿ. ಆಮೇಲೆ ಅವ್ರು ಹೇಳಿದೆ ಮೇಡಮ್ ಅಮ್ಮ. ಆಮೇಲೆ ಮಂಜಲ್ ದೋಸೆ ಬಂತಮ್ಮ.
ಎಂತದ್ದು?
ಮಂಜಲ್ ದೋಸೆ.
ಮಂಜಲ್ ದೋಸೆ.
ಹಾ ಇದು ಮಂಜು.
ಅದು ಎಂತದ್ದು? ಅದು ಮಂಜು ಭಾಷೆ.
ಆಮೇಲೆ ಇಟ್ಟಚ್ಚಿ ಬಂತಮ್ಮ, ಇಟ್ಟಚ್ಚಿ.
ಏ, ಯಾರು ಹೇಳಿದ್ದ ನಿನಗೆ? ಸುರುಚಿ.
ಹಾ ಸುರುಚಿ. ಆಮೇಲೆ ಇನ್ನಿಬ್ರು ಇದ್ರಮ್ಮ, ಅವ್ರೆಂತ ಚಂದ.
ಯಾರು?
ಒಬ್ಳು ತೆಳ್ಳಗಿದ್ದಾಳೆ, ಅವಳ ಹೆಸರೆಂತ ಗೊತ್ತುಂಟಮ್ಮ?
ಎಂತವ್ರ? ಎಂತದ್ದು?
ಮೂಜಿ ಕಾಸಿದವಳೆ.
ಮೂಜಿ ಕಾಸು ನೀನು, ಕುಂಜಿ ಕಾಸಿ.
ಹೌದಾ?
ಹಾ ಹಾ,
ಕುಂಜಿ ಕಸ್ತಲ್ಲ ಅಮ್ಮ. ಆಮೇಲೆ ಮತ್ತೊಬ್ಳು ಬಿಳಿ ಸೀರೆಯನ್ನು ಉಟ್ಕೊಂಡು ತಲೆಗೆ ಒಮ್ಮೆ ಕೆಂಪು ಹೂವು ಮುಡ್ಕೊಂಡು ಬರುವಾಗ ಅವಳಿಗೆ ಹೆದ್ದಾರಿ ಬೇಕಮ್ಮ. ಅವಳ ಹೆಸರು ಗೊತ್ತಾಯ್ತಾ?
ಎಂತದ್ದು ಅದು?
ಆಂಬುಲೆನ್ಸ.
ನಿನ್ನನ್ನು ತಗೊಂಡು ಹೋಗ್ಲಿಕ್ಕೆ ಅಲಲಂಬೂಸೆ.
ಆ ಆಲಂಬಸೆ 108 ರಾಗದಲ್ಲಿ ಹಾಡುವಳು ಅಮ್ಮ. ಒಬ್ಬೊಬ್ಬರಾಗಿ ಬರುವಾಗ ಎಂತ ಹಾಡುವುದಮ್ಮ ನೋಡಿ.
ಏನು
ಅವಳು ದಂಬೆ ಇದ್ಲಲ್ಲ, ಅವಳೆಂತ ಚಂದ ಹಾಡಿದ್ದು ಗೊತ್ತುಂಟಾ?
ರಂಬೆ? ಹೌದಾ?
ನನ್ನ ಹೆಂಡತಿ ಹೇಳುದಮ್ಮ, ಎಲ್ಲಾದ್ರೂ ಹೋದ್ರೆ ಎಂತದಾದ್ರೂ ವಿಶೇಷ ಇದ್ರೆ ಅವಳ ಮುಂದೆ ಪ್ರಕಟ ಮಾಡ್ಬೇಕು ನಾನು.
ಹೌದಾ?
ಇವತ್ತು ನನ್ನ ಹೆಂಡತಿ ಇಲ್ಲಲ್ಲ, ನೀವಿದ್ದೀರಲ್ಲ.
ನಿನ್ನ ಅರ್ಥ ಎಂತದ್ದ?
ಅದಲ್ಲಮ್ಮ,
ಯಾವತ್ತು ಅನರ್ಥಕ್ಕೆ ಎಡೆ ಮಾಡಿಕೊಡಬಾರ್ದು, ಗೊತ್ತಾಯ್ತಾ?
ಛೇ, ನೀವು ತಪ್ಪೆಣಿಸ್ಕೊಳ್ಬೇಡಿ.
ಮತ್ತೆಂತದ್ದು?
ನೀವು ನನಗೇನಾಗ್ಬೇಕು?
ಅಮ್ಮ.
ಆ ಮತ್ತೆ ಆ ರೀತಿಯಲ್ಲಿ ಎಣಿಸ್ಕೊಂಡ್ರೆ ಆಯ್ತು ನೀವು.
ಹಾ ಹಾ, ನೀನ್ ಹೇಳುವಾಗೂ ಹಾಗೆ.
ಅಮ್ಮ ನೋಡಿ, ಹೌದಾ ಅಮ್ಮ? ನೋಡಿ, ಪ್ರಥಮದಲ್ಲಿ ಅವಳು ದೊಂಬೆ ಹೇಳಿದ್ದು ತಳ್ಳೋಂತ ದಿಗ್ಗುತ್ತಕ್ಕ ಅವ ಚೈಯ ಚೈಯ.
ಜಯ್ಯ ನೀನು ಕಥವಂತ ದಿಕ್ಕು ತಕ್ಕ.
ಚಕ್ಕುಲಿ ತಿಂತಮ್ ಚಕ್ಕುಲಿ.
ತಯ್ಯ ತಯ್ಯ ಕಥವಂತ ದಿಕ್ಕು ತದೆ.
ತದಿಗಿನ ದೇಮ ನನಗೆ ಅದು ಚಕ್ಕುಲಿ ತಿಂದ ಅಲ್ಲಿ ನೋಡಿ ಚಕ್ಕುಲಿ. ಅಮ್ಮ ಅದೆಲ್ಲ ಆಯ್ತಲ್ಲ, ಮತ್ತೆ ಇವಳು ಬಂದ್ರು ಮೇಣದ ಬತ್ತಿ.
ಯಾರು?
ಅವಳು ಬರುವಾಗ ಹಾಡುತ್ತಾ ಬಂದ್ರು.
ಮೇನಕೆ.
ಹೌದಮ್ಮ. ಆ ಕೈ ದಿನ, ಆ ಕೈ ದಿನ, ಆ ಕೈ ದಿನ, ಕೈ ದಿನ, ಕೈ ದಿನ, ಕೈ ದಿನ, ಕೈ ದಿನ, ಕೈ ದಿನ.
ಕೈ ನಿನ್ನ ತೈ ದಿನ ಕೈ ನಿನ್ನ
ಅದಲ್ಲಮ್ಮ, ಆ ಕೈ ದಿನ, ಆ ಕೈ ದಿನ.
ಕೈ ನಿನ್ನ.
ಅಮ್ಮ ಅಲ್ಲಿ ಹಿಮ್ಮೇಳ ಯಾರು?
ಯಾರು?
ಕಡಿಮೆ ಅಲ್ಲ, ಅವ ಚಿತ್ರಸೇನ ಇಲ್ವಾ, ಅವನ ಹಿಮ್ಮೇಳ.
ಏನು ಮಹಾ ಗಂಧರ್ವ.
ಹೌದು, ಹಿಮ್ಮೇಳ ಒಂದು ಗಟ್ಟಿ ಇದ್ದದ್ದು ಯಾವುದಾದ್ರೆ ಮುಮ್ಮೇಳದಲ್ಲಿ ಏನಾದ್ರೂ ಕೆಲಸ ಮಾಡ್ಬೋದು.
ಕೆಲಸ ಮಾಡ್ಲಿಕ್ಕೆ ಆಗ್ತದೆ.
ನಮ್ಮ ಹಿಮ್ಮೇಳ ಏನು ಕಡಿಮೆ ಉಂಟಮ್ಮ ನೋಡಿ.
ಇಲ್ವೇ ಇಲ್ಲ.
ಹಿಮ್ಮೇಳದವ್ರನ್ನ ಯಾರಾದ್ರೂ ಗುರುತಿಸುವವರಿದ್ದಾರ? ಮುಮ್ಮೇಳವನ್ನೇ ಗುರುತಿಸುವವರು ಬಿಟ್ರೆ ಹಿಮ್ಮೇಳ. ಹಿಮ್ಮೇಳ ಏನಾದ್ರೂ ಒಂದು ಸಾಧನೆ ಮಾಡ್ಲಿಕ್ಕೆ ಹೊರಡ್ತಾ ಮುಮ್ಮೇಳದ ಏನಾದ್ರೂ ಅದು ಹೆಸರು ಮಾಡ್ತಾರೆ ಅಲ್ವಮ್ಮ?
ಹೌದು.
ಹಾಗಾಗಿ ಹಿಮ್ಮೇಳದಲ್ಲಿ ಅವ ಚಿತ್ರ ಸೇನ ಎಂತ ಮೃದಂಗ ಬಾರಿಸಿದ್ದಮ್ಮ ನೋಡಿ.
ಸೇನಾ.
ಅವ ಬಾರಿಸುವಾಗ ಆ ಶ್ರುತಿಗೆ ಸೇರ್ಬೇಕಲ್ಲ, ಅದು ಎಂತ ಚಂದ ಹೇಳಿದ್ದು.
ಹೌದು. ಹೇಗೆ?
ಆ ಆ ಪಾ ನೀ ನೀ ದಪ್ಪ, ನಿನ್ನ ಅಪ್ಪದಪ್ಪ,
ಅಪ್ಪದಪ್ಪ.
ಎಲ್ಲಿ ಎಲ್ಲಿ ನಿನ್ನ ಅಪ್ಪದಪ್ಪ.
ನೀದಪ್ಪ. ನಿನ್ನ ಅಪ್ಪದಪ್ಪ.
ಅದು ಎಂತಮ್ಮ ಅದು?
ನೀದಪ್ಪ.
ಮತ್ತೆ ಗಡಿಬಿಡಿಯಲ್ಲಿ ಮೃದಂಗ ಬಾರಿಸಿ ನಾಡು ಅಂದುಲ್ಲ, ನಾಡು ನಾಡು ಅಂದು ಅಲ್ಲಿ ನಾದಿರ್ದಿನ್ನ.
ನಾದಿರ್ತಿದ್ದ ನಾದಿರ್ತಿದ್ದ.
ಹೌದು ಹೌದಮ್ಮ. ಅಮ್ಮ ಇದೆಲ್ಲ ಆಯ್ತಲ್ಲ, ಇದೆಲ್ಲ ಆದ ಮೇಲೆ ನಿಮ್ಮ ಗಂಡ ತಡ ಮಾಡ್ಲಿಲ್ಲ, ಹೋಗಿ ಅಲ್ಲಿ ಕೂತ್ರಮ್ಮ.
ಏನ್ ಮಾಡಿದ್ರು? ಎಲ್ಲಿ?
ಇಲ್ಲಿ ಇಲ್ಲಿ ಬನ್ನಿ ಅಮ್ಮ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ ಅಮ್ಮ, ಬನ್ನಿ.
ಹಾ ಹಾ ಹಾ.
ನಾನು ಅಲ್ಲಿ ಕೂತ್ಕೊಳ್ಬಾರ್ದಲ್ಲ ಅಮ್ಮ. ಅಲ್ಲಿ ಇಲ್ಲಿ ಕೂತ್ರಲ್ಲ, ಕೂತಾಗ ಅಲ್ಲಿಗೆ ಒಬ್ಬ ಬಂದಮ್ಮ.
ಯಾರವು?
ಅಮ್ಮ ಅವ ಬಂದವ ಯಾರು ಗೊತ್ತುಂಟಾ?
ಯಾರವು?
ಅವ ಹಾಲಾಡಿ ಮೇಳದಿಂದ ಬಂದಮ್ಮ.
ಹಾಲಾಡಿ ಮೇಳವಾತು ಮಾಡು.
ಅಲ್ಲ, ಹಾಲಾಡಿ ಮೇಳದಿಂದ
ಏ ಹಾರುತ್ತಾ ಸಾಯ್ಲಿಕ್ಕೆ.
ಅದು ಹಾಲಾಡಿ.
ಹೌದು, ಹಾರುತ್ತಾ ಹಾರುತ್ತಾ.
ಹಾರುತ್ತಾ. ಅವ ಹೆಸರು ಗೊತ್ತಾಯ್ತಾ?
ಎಂತದ್ದು?
ಅಂದು ನಾನು ಹೇಳ್ತೇನೆ, ಬೇಸರ ಮಾಡ್ಲಿಕ್ಕಿಲ್ಲ.
ಹಾ ಹೇಳು.
ಪಿಂಗಳಾಕ್ಷ.
ಸಾಯ್ಲಿಕ್ಕೆ
ಅದೊಂದು ಶಬ್ದ ಉಚ್ಚಾರ ಆಗುದಿಲ್ಲ.
ತಿಂಗಳಾಕ್ಷ ಯಕ್ಷ.
ಇನ್ನೊಮ್ಮೆ ಇನ್ನೊಮ್ಮೆ ಹೇಳ್ಬೇಕು, ಇನ್ನೊಮ್ಮೆ ಹೇಳ್ತೇನೆ.
ಬೇಡ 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 ಬೇಡ, ಸಾಕು. ಬೇಡವಾ?
ಅಮ್ಮ ಪಿಂಗಳಾಕ್ಷ ಯಕ್ಷ ಬಂದಲ್ಲ, ಬಂದಾಗ ಅವನ ಯಕ್ಷನಿಗೆ ಒಮ್ಮೆ ಬೆಚ್ಚಾಗಿದ್ದು, ಬೆಚ್ಚ ಸಿಟ್ಟು ಬಂದಿದ್ದು.
ಬಂದಾಗ ಯಾವುದು? ಹಾ ಹಾ ಹೌದು.
ನಿಮ್ಮ ಗಂಡಲ್ಲಿ ಕೂತಿದ್ರಲ್ಲ, ಕೂತಾಗ ಎರಡು ಎರಡು ಮಾತಾಡಿದ್ದು.
ಎಂತದ್ದು?
ಯಕ್ಷ, ನಿನಗೆಂತ ಮಾನ ಮರ್ಯಾದೆ ಇಲ್ವಾ? ನೀನಿಲ್ಲಿ ಮರ್ಯಾದೆ ಸತ್ತವ ಮರೆಯ, ಅಲ್ಲಿ ಬಾ ಅಂತ ಹೇಳಿದ್ರೆ ಅಲ್ಲಿ ಬರ್ತೀಯ, ಇಲ್ಲಿ ಬಾ ಅಂತ ಹೇಳಿದ್ರೆ ಇಲ್ಲಿ ಬರ್ತೀಯ, ಮುಖ ಮುಖ ಎಂತ ಬದನೆಕಾಯಿ ನೋಡು, ಸೊಡ್ಡು ಮೇಲೆ ಕೊಡ್ತೀಯ.
ನಿನಗೆ ಬೈಕ ಕತ್ತರಿಸ್ತೇನೆ ಪಾಪಿ, ನೀನು ನಾಲ್ಗೆ ಕತ್ತರಿಸ್ತೇನೆ.
ಅಮ್ಮ ಅಲ್ಲಿ ನಮ್ಮ ಅಮ್ಮನಲ್ಲಿ.
ಯಾರಲ್ಲಿ ಮಾತಾಡೋದ ನೀನು? ಮತ್ತೆ
ಅಲ್ಲಿ ಯಕ್ಷ ನಿಮ್ಮ ಗಂಡನಲ್ಲಿ ಮಾತಾಡಿದ್ದು.
ಹೇಳುವಾಗ ಹಾಗೆ ಹೇಳಬಾರ್ದು ನಿನಗೆ.
ಅದು ಇಲ್ಲಿ ಭಾವ ಬಂದಿದ್ದು.
ನಿನ್ನ ಭಾವ ಎಷ್ಟೊತ್ತಿಗೆ ಬರ್ತದೆ, ಎಷ್ಟೊತ್ತಿಗೆ ಹೋಗ್ತದೆ ಅಂತ
ಅಮ್ಮ ಅಮ್ಮ ಇಲ್ಲಿ ಕೂತ್ಕೊಳ್ಳಿ ಅಮ್ಮ. ಅಮ್ಮ ಮತ್ತೆ ನಮಗೆಲ್ಲ ಗೊತ್ತಾಗ್ತದೆ ಅಂತ ಅವ ದೇವ ಭಾಷೆಯಲ್ಲಿ ಮಾತಾಡಿದಮ್ಮ.
ದೇವ ಭಾಷೆ ಅದ್ಯಾವುದ?
ಹೌದು. ದಾನೆಂಬೆ ನಿಕ್ಕ ಭಾಷೆ ಇದ್ಯಾ ಈರ್ನು ಒಣಸಾಂಡ ಕೈಪೇನ ಭೂತಾಯಿದ ಕೈಪ ಅಂಚ ಬಲೆ ಇಂಚ ಬಲೆ ಅಂಚ ಪೋಲೆ ಮಂಚದಡಿ ಪೋಲೆ ದಾನೆ ಇಂಚಿನ ತೂಪುನೆಂಚಿನ ತೆಪ್ಪೆ ಬುರುಂಡ ಎಂಚ
ಇದು ದೇವ ಭಾಷೆ.
ಹೌದು.
ನಿನಗೆ ಯಾರು ಹೇಳಿದ್ರು ದೇವ ಭಾಷೆ ಅಂತ?
ಅದು ಭಾಗವತಮ್ಮ.
ಯಾರ್ಯಾರು ತಲೆ ಮೇಲೆ ಹಾಕ್ಬೇಡ ಏನ?
ಅಮ್ಮ ಅಲ್ಲಿ ಎಲ್ಲ ಆಯ್ತಲ್ಲಮ್ಮ. ಆದಾಗ ನಿಮ್ಮ ಗಂಡನಿಗೂ ಅವನಿಗೂ ಮಾತುಕತೆ ಶುರು ಆಯ್ತಮ್ಮ.
ಆಮೇಲೆ
ನಿಮ್ಮ ಗಂಡನೊಂದೊಂದು ಕ್ರಮ ಇಲ್ವಾ?
ಯಾವುದು
ನೋಡಿ, ನಾಲ್ಕು ಸುತ್ತಾಗದೆ ನಿಮ್ಮ ಗಂಡ ಏಳುವವರಲ್ಲ.
ಅಂದ್ರೆ?
ಅಂದ್ರೆ ನಾಲ್ಕು ಸುತ್ತಾಗದೆ ಅದು ಎಂತ ವ್ಯಕ್ತಿಯೇ ಬರಲಿ, ಯಾರೇ ಬರಲಿ, ಅವರಿಗೂ ನಾಲ್ಕು ಸುತ್ತಾಗದೆ ಅವ್ರು ಏಳುವವರಲ್ಲ.
ಯಾರೇ ಬರ್ಲಿ,
ನೋಡಿ, ಮೊದಲು ಅವ ಯಕ್ಷ ನಿಮ್ಮ ಗಂಡನಿಗೆ 30 ಕೊಟ್ಟ. 30 ಮತ್ತೆ 30 ನಿಮ್ಮ ಗಂಡನಿಗೆ ತಾಗ್ತದ?
ಹೌದೇನಾ? ಹೇ, ಅದೆಲ್ಲ ತಾಗುದಿಲ್ಲ. ಆದ್ರೂ ನನ್ ಅದೆಲ್ಲ ಲೆಕ್ಕಕ್ಕಲ್ವಾ?
ಅಲ್ಲ, ನಿಮ್ಮ ಗಂಡನಿಗೆ 30 ಆಗ್ತದ? ನಿಮ್ಗೆ 30 ಆಗುದಿಲ್ಲ ಇನ್ನು.
ಹೈ,
ಅಲ್ಲ, ಇದು ಮಾತಿನಲ್ಲಿ 30 ಜನ ಬಂದು ಹೌದು, ಅವ 30 ಕೊಟ್ಟ ಯಕ್ಷ, ನಿಮ್ಮ ಗಂಡ ಅಲ್ಲೇ ಇದ್ರು.
ಹಾ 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 ಹಾಗೆ ಯಾರೇ ಬಂದ್ರು ಉತ್ತರವನ್ನು ಕೊಟ್ಟು ಕಳುಹಿಸಬಲ್ಲವರು.
ಆಮೇಲೆ ಒಂದು ಸರಿ 60 ಕೊಟ್ಟ.
ಯಾರಿಗೆ?
60 ತಾಗ್ತದ?
ನಮ್ಮವರು ಲೆಕ್ಕಕ್ಕಲ್ಲ, ತೃಣಕ್ಕೆ ಸಮಾನ.
ಅದು ತೃಣಕ್ಕೆ ಸಮ. ಆಮೇಲೆ ಹಾಗೂ ಇಲ್ಲ ಹೀಗೂ ಇಲ್ಲ ಅಂತ 90 ಕೊಟ್ಟಮ್ಮ.
ಆಮೇಲೆ ಹಾ ಹಾ
ಒಂದ್ಸರಿ ಮೈ ಜುಮ್ಮ ಅಂತ ಬಿಟ್ಟರೆ ಮತ್ತೆ ಎಂಥದ್ದು ಆಗ್ಲಿಲ್ಲ.
ಹೌದೇನು?
ಇನ್ನು ಹಾಗೂ ಆಗುದಿಲ್ಲ ಹೀಗೂ ಆಗುದಿಲ್ಲ ಅಂತ 180 ಒಂದೇ ಸರಿ ಕೊಟ್ಟ.
ಆಮೇಲೆ ಆಗ
ನಿಮ್ಮ ಗಡ್ಡ ಸೊಡ್ಡಡಿ ಕೌಂಚು ಬಿದ್ದ ಅಲ್ಲ, ಅಲ್ಲಿ ಬಿದ್ದದ್ದು.
ಏಯ್ ಬಿದ್ದದ್ದ ಆ ನನ್ನ ಸ್ವಾಮಿ
ಹೌದಮ್ಮ. ನಿಮ್ಮ ಸ್ವಾಮಿಗೆ ಸಮಸ್ಯೆ ಆದ್ರೆ ಮಂಡೆ ಬಿಸಿ ಮಾಡ್ಕೊಳ್ಳೋದು ಬೇಡಮ್ಮ. ಸ್ವಾಮಿನ ಕೀಳುದು ಹೈಗುಳಿಂತ ತಂದು ಕೂರ್ಸುದಮ್ಮ.
ಎಂತದ್ದ ನೀನು ಹೇಳುದು? ಹಾಗಲ್ವೋ?
ಮತ್ತೊಂದು ಕೆನ್ನೆಗೆ ಕೊಟ್ಟ, ನಿಮ್ಮ ಗಂಡ ಅಲ್ಲೇ ಬಿದ್ರಮ್ಮ.
ಅಯ್ಯೋ ದೇವ್ರೇ, ನನ್ನ ಮಾಂಗಲ್ಯದ ಗತಿ ಏನು?
ಎಂತ ಅನ್ನ ಅಮ್ಮ, ಈ ಮಾಂಗಲ್ಯ ಹೋದ್ರೆ ಆ ಅಂಗಡಿಯಲ್ಲಿ ಬೇಕಾದಷ್ಟು ಮಾಂಗಲ್ಯ ಉಂಟಮ್ಮ.
ಸಾಯ್ಲಿಕ್ಕೆ ನೀನು ಆಮೇಲೆ ಏ ಹಾ ಆ ನನ್ನವರು ಬಿದ್ರ?
ಎಂತಮ್ಮ, ಇನ್ನೊಂದು ಹೊಡೆದ್ರು, ನಿಮ್ಮ ಗಂಡ ಅಲ್ಲೇ ಬಿದ್ರು. ಹೌದು.
ಅಯ್ಯೋ, ನನ್ನ ಕುಂಕುಮದ ಗತಿ ಏನು?
ಓ ಸುಮ್ಮನೆ ಉಳಿರಿ ಅಮ್ಮ, ಈ ಕುಂಕುಮ ಹೋದ್ರೆ ಅಂಗಡಿಯಲ್ಲಿ ಬೇಕಾದಷ್ಟು ಕುಂಕುಮ ಉಂಟಮ್ಮ. ನಿಮ್ಮ ಗಂಡ ಬಿದ್ದವ್ರು ಹೇಳಲೇ ಇಲ್ಲಮ್ಮ.
ಅಂದ್ರೆ ಏನ್ ಮಾಡ್ತಾ ಇದ್ರು?
ಅಮ್ಮ ನಾನಿದ್ದೇನೆ, ಇಷ್ಟು ದೊಡ್ಡ ನಾಲಿಗೆಯನ್ನು ಹೊರಗಾಕಿದ್ರಮ್ಮ.
ನೀನಿರ್ಲಿಲ್ವಾ? ಚೇತರಿಸ್ಲಿಲ್ವಾ ಅವರು? ಆಮೇಲೆ ಆ
ಆಮೇಲೆ ಅಮ್ಮ ನಿಮ್ಮ ಗಂಡ ಅಲ್ಲೇ ಬಿದ್ದು ಸತ್ತು ಹೋದ್ರಮ್ಮ.
ಅಯ್ಯೋ.